ವೀಕ್ಷಕ ಬಂಧುಗಳೇ, ಕರ್ನಾಟಕ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಇವತ್ತಿನ ನ್ಯೂಸ್ ಬಂದು ಸ್ನೇಹಿತರೆ, ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಎರಡು ಪಾಯಿಂಟ್ ನಲವತ್ಮೂರು ಲಕ್ಷ ಮೆಣಸಿನಕಾಯಿ ಚೀಲ ಅವಕ ಸತತವಾಗಿ ಹನ್ನೊಂದನೇ ಬಾರಿ ಲಕ್ಷ ದಾಟಿದ ಚೀಲಗಳ ಸಂಖ್ಯೆ. ಅಂತಾರಾಷ್ಟ್ರೀಯ ಖ್ಯಾತಿಯ ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆಗೆ ಗುರುವಾರ ಎರಡು ಲಕ್ಷ ನಲವತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೆರಡು ಮೆಣಸಿನಕಾಯಿ ಚೀಲಗಳು ಅವಶ್ಯಕವಾಗಿವೆ. ಈವರೆಗೂ ಮೆಣಸಿನಕಾಯಿ ಚೀಲಗಳು ಅವಕತವಾಗಿ ಎಂಟು ಬಾರಿ ಒಂದು ಲಕ್ಷದ ಗಡಿ ದಾಟಿತ್ತು. ಮೂರು ಬಾರಿ ಎರಡು ಲಕ್ಷದ ಗಡಿ ದಾಟಿದ ಚೀಲಗಳ ಸಂಖ್ಯೆ. ಕಳೆದ ವಾರ ಮಾರುಕಟ್ಟೆಯಲ್ಲಿ ಐತಿಹಾಸಿಕ ದಾಖಲೆಯನ್ನು ಎನ್ನುವಂತೆ ಮೂರು ಲಕ್ಷ ಚೀಲಗಳು ಸೇರಿದ್ದವು. ಹಾಗೆ ಈಗ ಇವತ್ತಿನ ಹೆಡ್ಲೈನ್ಸ್ ಬಂದು, ಬ್ಯಾಡಗಿಯ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಖ್ಯಾತಿಯಾದಂತಹ ಬ್ಯಾಡಗಿ ಮೆಣಸಿನಕಾಯಿಯು ಮಾರುಕಟ್ಟೆಯಲ್ಲಿ ಗುರುವಾರ ಎರಡು ಪಾಯಿಂಟ್ ನಲವತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೆರಡು ಮೆಣಸಿನಕಾಯಿ ಚೀಲಗಳು ಕೂಡಿದ್ದವು. ಕಳೆದ ನವೆಂಬರ್ನಲ್ಲಿ ಆರಂಭವಾದ ಮಾರುಕಟ್ಟೆಯಲ್ಲಿ ಅವಕ ಸತತವಾಗಿ ಏರಿಕೆ ಕಂಡಿದೆ. ಜನವರಿ ಮೊದಲ ವಾರದ ಲಕ್ಷ ಚೀಲ ದಾಟಿದ ಸಂಖ್ಯೆಯು ಹಿಂದಿರುಗಲೇ ನೋಡಲಿಲ್ಲ. ಈವರೆಗೂ ಮೆಣಸಿನಕಾಯಿ ಚೀಲಗಳ ಅವಕ ಎಂಟು ಬಾರಿ ಒಂದು ಲಕ್ಷದ ಚೀಲವನ್ನು ದಾಟಿದೆ. ಮೂರು ಬಾರಿ ಎರಡು ಲಕ್ಷಗಳ ಚೀಲಗಳು ದಾಟಿದೆ. ಕಳೆದ ವಾರ ಮಾರುಕಟ್ಟೆಗೆ ಐತಿಹಾಸಿಕವಾಗಿ ದಾಖಲೆ ಎನ್ನುವಂತೆ ಮೂರು ಲಕ್ಷ ಚೀಲಗಳು ಕೂಡಿದ್ದವು. ವಾರಕ್ಕೊಮ್ಮೆ ಕೋಟಿ ದಾಟುವ ಶುಲ್ಕ. ಇಲ್ಲಿನ ಮಾರುಕಟ್ಟೆಯಲ್ಲಿ ವಾರದಲ್ಲಿ ಸೋಮವಾರ ಮತ್ತು ಗುರುವಾರ ಮಾತ್ರ ಟೆಂಡರ್ ನಡೆಯುತ್ತದೆ. ಇದರಿಂದ ಪ್ರತಿ ವಾರ ನಾಲ್ಕೈದು ಲಕ್ಷ ಚೀಲಗಳು ವಹಿವಾಟುಗಳು ಆಗುತ್ತದೆ. ಎಪಿಎಂಸಿಗೆ ಜಮಾ ಆಗುವಂತಹ ಶುಲ್ಕ ಕೂಡ ಕೋಟಿ ರೂಪಾಯಿ ದಾಟಿದೆ. ಪ್ರಸ್ತುತ ಸಾಲಿನ ಹದಿನೆಂಟು ಕೋಟಿ ರೂಪಾಯಿ ಶುಲ್ಕದ ಗುರಿ ತಲುಪುವ ಹಂತದಲ್ಲಿದೆ ಎಂದು ಮಾರುಕಟ್ಟೆಯ ಮೂಲಗಳು ತಿಳಿಸಿದ್ದವೆ. ಮಾರುಕಟ್ಟೆಯ ದರ ಹಾಗೆ ಕಡ್ಡಿ ತಳಿ ಮೆಣಸಿನಕಾಯಿಯು ಕನಿಷ್ಠ ದರವಾಗಿ ಎರಡು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಗರಿಷ್ಠ ದರ ನಲವತ್ತೊಂದು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು. ಡಬ್ಬಿ ತಳಿಯ ಮೆಣಸಿನಕಾಯಿಯು ಕನಿಷ್ಠ ದರ ಮೂರು ಸಾವಿರದ ಐವತ್ತೊಂಬತ್ತು ರೂಪಾಯಿಯು, ಹಾಗೆ ಗರಿಷ್ಠ ದರ ಐವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ. ಗುಂಟೂರು ತಳಿಯ ಮೆಣಸಿನಕಾಯಿಯು ಒಂದು ಸಾವಿರದ ಆರುನೂರು ರೂಪಾಯಿಯಿಂದ ಹದಿನೆಂಟು ಸಾವಿರದ ಎರಡು ನೂರ ಒಂಬತ್ತು ರೂಪಾಯಿ. ಮೆಗಾ ಮಾರ್ಕೆಟ್ ಬೇಡ, ಬ್ಯಾಡಗಿಯಲ್ಲೇ ಜಾಗ ನೀಡಿ. ಬ್ಯಾಡಗಿ ಪಟ್ಟಣದ ಹೊರವಲಯದಲ್ಲಿ ನಮಗೆ ಸ್ಥಳಾವಕಾಶ ಮಾಡಿಕೊಡಿ. ನಾವೊಂದು ರಾಣಿಬೆನ್ನೂರು ತಾಲೂಕಿನ ಹುಲ್ಲಿಹಳ್ಳಿಯ ಕೃಷಿ ಉತ್ಪನ್ನ ಉಪಮಾರುಕಟ್ಟೆಯೇ ಹಾಗೆ ಲೈಸೆನ್ಸ್ ಮತ್ತು ನಿವೇಶನ ಪಡೆಯಲು ಮುಂದಾಗಿದ್ದಿಲ್ಲ ಎಂದು ವರ್ತಕ ಸಂಘದ ಸದಸ್ಯರು ಒಕ್ಕೊರಲಿನಿಂದ ತೀರ್ಮಾನಿಸಿದ್ದಾರೆ. ಮೆಗಾ ಮಾರ್ಕೆಟ್ನಲ್ಲಿ ಲೈಸೆನ್ಸ್ ಪಡೆಯುವ ಬ್ಯಾಡಗಿ ಕೆಲ ವರ್ತಕರು ಅರ್ಜಿಯನ್ನು ಪಡೆದಿದ್ದಾರೆ ಎಂಬಂತೆ ವದಂತಿ ಹಿನ್ನೆಲೆ ಬುಧವಾರ ನಡೆದ ವರ್ತಕರ ಸಂಘದ ಸಭೆಯಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷರಾದಂತಹ ಸುರೇಶ್ ಗೌಡ್ ಪಾಟೀಲ್, ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಮೆಣಸಿನಕಾಯಿ ವಹಿವಾಟು ಬಿಟ್ಟು ಬೇರೇನೂ ನಡೆಯುವುದಿಲ್ಲ. ಆರು ತಿಂಗಳು ಮಾತ್ರ ವಹಿವಾಟು ನಡೆಯುತ್ತದೆ. ಕೋಲ್ಡ್ ಸ್ಟೋರೇಜ್, ಪೌಡರ್ ಫ್ಯಾಕ್ಟರಿ ಇನ್ನಿತರ ಉದ್ಯಮಿಗಳಿಗೆ ಅಷ್ಟಕ್ಕೂ ನಮ್ಮ ಪ್ರತಿ ವರ್ಷವೂ ಒಂದು ತಿಂಗಳಷ್ಟೇ ಸ್ಥಳ ಅಭಾವವಾಗುತ್ತದೆ. ಮಾರುಕಟ್ಟೆಗೆ ಪ್ರಾಣಾಂಗದ ಅನುಪಯುಕ್ತವಾಗಿ ಕಟ್ಟಡಗಳನ್ನು ತೆರವುಗೊಳಿಸಿ ದಲ್ಲಾಳಿಗಳಿಗೆ ಅನುಕೂಲ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದಾರೆ.
ವರ್ತಕರ ಸಂಘದ ನಿರ್ದೇಶಕರಾದಂಥ ಬಸವರಾಜ್ ಛತ್ರದ್ ಅವರು ಮಾತನಾಡಿದ್ದರು. ನಮ್ಮ ಮಾರುಕಟ್ಟೆಯಲ್ಲಿ ಸಾಕಷ್ಟು ಪಡೆದಿದ್ದೇವೆ, ಲಕ್ಷಾಂತರ ಜನರಿಗೆ ಅನ್ನ ನೀಡಿದೆ. ಹಾಗೆ ನಾವೇನು ಮೆಗಾ ಮಾರುಕಟ್ಟೆಯಲ್ಲಿ ವಹಿವಾಟು ನಡೆಸುವುದಿಲ್ಲ ಎಂಬ ನಿರ್ಧಾರಕ್ಕೆ ಬಂದಿದ್ದೇವೆ ಎಂದಿದ್ದಾರೆ. ಹಾಗೆ ಕಾರ್ಯದರ್ಶಿಯಾದಂಥ ರಾಜು ಮುರುಗೇರಿ ಅವರು ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರ ಹೇಳಿಕೆಗೆ ನಮ್ಮ ಆಶ್ಚರ್ಯ ಮೂಡಿಸಿದ್ದೇವೆ. ಮೆಣಸಿನಕಾಯಿ ವರ್ತಕರ ಸಂಘವು ಪ್ರಾಣದ ವ್ಯಾಪ್ತಿಯ ಹೆಚ್ಚಿಸುವಂತೆ ಸರ್ಕಾರ ಹಲವು ಬಾರಿ ಮನವಿ ಸಲ್ಲಿಸಿದ್ದು, ಇದನ್ನು ಬಿಟ್ಟು ನಮ್ಮ ಬ್ಯಾಡಗಿ ಅಸ್ತಿತ್ವಕ್ಕೆ ಧಕ್ಕೆಯಾಗುವಂತೆ ಹೇಳಿಕೆ ನೀಡುತ್ತಿರುವ ಖಂಡನೀಯ ಎಂದಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಮಾರುಕಟ್ಟೆ ಅಭಿವೃದ್ಧಿ ಬಯಸಿ ಕದರ ಮಂಡಲಗಿ ರಸ್ತೆಯಲ್ಲಿ ಸುಮಾರು ನೂರು ಎಕರೆ ಸರ್ಕಾರದ ಭೂಮಿಯನ್ನು ಮಂಜೂರು ಮಾಡಿಸಿಕೊಡುವಂತೆ ಮೂಲಕ ವರ್ತಕರು ರೈತರಿಗೆ ಅನುಕೂಲ ಕಲ್ಪಿಸಿಕೊಡಲು ಎಂದು ವರ್ತಕರು ಆಗ್ರಹಿಸಿದ್ದಾರೆ. ಹಾಗೆ ಕರ್ನಾಟಕ ನ್ಯೂಸ್ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ.